ಹಿರಿಯ ನಟಿ ಮಾಧವಿ ನಿಮ್ಗೆ ನೆನ್ಪಿದ್ಯಾ? ಎಂಬತ್ತರ ದಶಕದಲ್ಲಿ ಕನ್ನಡ ಮಾತ್ರವಲ್ಲ, ತಮಿಳು, ತೆಲುಗು, ಹಿಂದಿ ಹಾಗೆ ಮಲಯಾಳಂ ಚಿತ್ರಗಳಲ್ಲಿ ನಟಿಸುವ ಮೂಲಕ ಬಹುಭಾಷಾ ನಟಿಯಾಗಿದ್ರು. ಎರಡು ದಶಕಗಳ ಕಾಲ ಬಣ್ಣದ ಪ್ರಪಂಚದಲ್ಲಿ ಸಕ್ರಿಯರಾಗಿದ್ದ ಮಾಧವಿ ಈಗ ಹೇಗಿದ್ದಾರೆ, ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಗೊತ್ತಾ? ಮಾಧವಿ ಅಗಾಧ ಸೌಂದರ್ಯದಿಂದಲೇ ಸಿನಿ ರಸಿಕರ ಮನಗೆದ್ದಿದ್ದ ಸುಂದರಿ ನಟಿ ಮಾಧವಿ ಸೌತು ಸಿನಿಮಾಗಳ ಜೊತೆ ಬಾಲಿವುಡ್ನಲ್ಲೂ ನಟಿಸಿದ್ದಾರೆ. ಆದ್ರೆ ಹೆಚ್ಚು ಫೇಮಸ್ ಆಗಿದ್ದು ಮಾತ್ರ ದಕ್ಷಿಣ ಭಾರತದಲ್ಲಿ. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ಗೆ ಒಳ್ಳೆಯ ಜೋಡಿಯಾಗಿ ಮಿಂಚಿದ್ರು. ಅಣ್ಣವರು ಮಾಧವಿ ಅವರ ಕಾಂಬಿನೇಷನ್ ಸಿನಿಮಾಗಳಿಗಾಗಿ ಜನ ಕಾದು ಕೂರ್ತಿದ್ರು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿ ಅಭಿಮಾನಿಗಳ ಮನಗೆದ್ದಿದ್ರು. ಈ ಸಿನಿಮಾದಿಂದ ದೂರಾನೇ ಉಳಿದಿರುವ ಮಾಧವಿ ದೇಶವನ್ನೇ ಬಿಟ್ಟು ಹೋಗಿದ್ದಾರೆ. ಮಾಧವಿ ಅವರ ನಿಜವಾದ ಹೆಸರು ವಿಜಯಲಕ್ಷ್ಮಿ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆ ಕಂಡ ಘರ್ಜನೆ ಎಂಬ ಸಿನಿಮಾ ಮೂಲಕ ನಾಯಕಿಯಾಗಿ ಚಂದನವನಕ್ಕೆ ಪಾದಾರ್ಪಣೆ ಮಾಡಿದ್ರು. ಈ ಚಿತ್ರದ ಮೂಲಕ ಮಾಧವಿಯವರು ಅಭಿಮಾನಿಗಳ ಮನಗೆಲ್ಲುವಲ್ಲಿ ಯಶಸ್ವಿಯಾದ್ರು. ಈ ಚಿತ್ರದ ನಂತರ ಮಾಧವಿ ಅವರಿಗೆ ಸಾಕಷ್ಟು ಅವಕಾಶಗಳು ಹುಡುಕಿ ಬಂದ್ವು. ಹಾಲು ಜೇನು, ಗಂಡುಗಲಿ ರಾಮ, ಶ್ರುತಿ ಸೇರಿದಾಗ, ಜೀವನ ಚೈತ್ರ, ಆಕಸ್ಮಿಕ ಸೇರಿದಂತೆ ಹಲವಾರು ಹಿಟ್ಟು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಹೀಗೆ ಬಣ್ಣದ ಬದುಕಿನಲ್ಲಿ ಬ್ಯುಸಿ ಇರುವಾಗಲೇ ನಟಿ ಮಾಧವಿ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಉದ್ಯಮಿ ರಾಲ್ಫ್ ಶರ್ಮಾ ಅವರನ್ನ ವಿವಾಹವಾದ್ರು. ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ನಂತರ ಚಿತ್ರರಂಗವನ್ನ ತೊರೆದು ಯುಎಸ್ಎನ ನ್ಯೂ ಜೆರ್ಸಿಗೆ ತೆರಳಿದ್ರು. ಮಾಧವಿ ಪತಿ ಮೆಡಿಸಿನ್ ಕಂಪನಿಯನ್ನ ನಡೆಸ್ತಿದ್ದಾರೆ. ಸದ್ಯ ತಮ್ಮ ಪತಿಯೊಂದಿಗೆ ನ್ಯೂ ಜೆರ್ಸಿಯಲ್ಲಿ ನೆಲೆಸಿರುವ ಮಾಧವಿ ಮೂರು ಹೆಣ್ಣು ಮಕ್ಕಳ ತಾಯಿಯಾಗಿದ್ದಾರೆ. ಇನ್ನು ನಟಿ ಮಾಧವಿ ಇತ್ತೀಚೆಗೆ ಹೆಣ್ಮಕ್ಕಳ ಜೊತೆ ಸ್ಪೇನ್ಗೆ ತೆರಳಿದ್ರು. ಸ್ಪೇನ್ನಲ್ಲಿ ಮೋಜು ಮಸ್ತಿಯ ಕೆಲ ಫೋಟೋಗಳನ್ನ ಶೇರ್ ಮಾಡಿಕೊಂಡಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗಿವೆ. ವೈರಲ್ ಆಗಿರುವ ಫೋಟೋಗಳನ್ನ ನೋಡಿದ ನೆಟ್ಟಿಗರು ಇದು ಮಾಧವಿನ, ಮಾಧವಿ ಈಗ ಹೀಗಾಗಿದ್ದಾರಾ ಅಂತ ರಿಯಾಕ್ಟ್ ಮಾಡ್ತಿದ್ದಾರೆ. ಅಂದ್ರೆ ನಟಿ ಮಾಧವಿ ವಿದೇಶಕ್ಕೆ ತೆರಳಿದ ಬಳಿಕ ಗುರುತೇ ಸಿಗದಷ್ಟು ಬದಲಾಗಿದ್ದಾರೆ.